ನಮ್ಮ ದೇಶದಲ್ಲಿ ಅದೆಷ್ಟೋ ದೇವಾಲಯಗಳಿವೆ. ಎಲ್ಲದರ ಹಿಂದೆಯೂ ಒಂದಲ್ಲ ಒಂದು ಕುತೂಹಲಕಾರಿ ಸಂಗತಿಗಳು ಅಡಗಿವೆ. ಆ ದೇವಾಲಯಗಳೆಲ್ಲದಕ್ಕೂ ಅದರದ್ದೇ ಆದಂತಹ ಮಹತ್ವವೂ ಕೂಡ ಇದೆ. ಅದರ ಹಿಂದೆ ವಿಶೇಷವಾದಂತಹ ಚರಿತ್ರೆಯೂ ಕೂಡ ಇರುವುದನ್ನು ನಾವು ಕಾಣುತ್ತೇವೆ. ಭಾರತದಲ್ಲಿರುವ ಎಲ್ಲ ದೇವಾಲಯಗಳ ಹಿನ್ನೆಲೆಯನ್ನು, ರಹಸ್ಯಗಳನ್ನು ತಿಳಿದುಕೊಳ್ಳಲು ಎಲ್ಲರಿಗೂ ಕುತೂಹಲ ಇರುವುದನ್ನು ನಾವು ಕಾಣುತ್ತೇವೆ. ಅದು ಸಹಜವೂ ಕೂಡ ಹೌದು. ದುರದೃಷ್ಟವಶಾತ್ ದಾಳಿಕೋರರಿಂದ ಅನೇಕ ದೇವಾಲಯಗಳು ಹಾನಿಗೆ ಒಳಗಾಗಿವೆ. ಅಂತಹ ದೇವಾಲಯಗಳಲ್ಲಿ ಕೊನಾರ್ಕ್ನ ಸೂರ್ಯ ದೇವಾಲಯವೂ ಕೂಡ ಒಂದು. ಒಂದಾನೊಂದು ಕಾಲದಲ್ಲಿ ಈ ದೇವಾಲಯದಲ್ಲಿ ಸೂರ್ಯದೇವನ ವಿಗ್ರಹವು ಯಾವುದೇ ಆಧಾರವಿಲ್ಲದೆ ಗಾಳಿಯಲ್ಲಿ ತೇಲಾಡುತ್ತಿತ್ತು. ಆದರೆ ಪೋರ್ಚುಗೀಸರು ತಮ್ಮ ನೌಕಾಪಡೆಯೊಂದಿಗೆ ಹತ್ತಿರದ ಸಮುದ್ರ ಮಾರ್ಗವಾಗಿ ಸಂಚರಿಸುವಾಗ ತಮ್ಮ ದಿಕ್ಸೂಚಿಯು ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುತ್ತದೆ. ಇದರಿಂದಾಗಿ ನೌಕೆಯ ಮುಂದಿನ ಸಂಚಾರಕ್ಕೆ ತಡೆಯಾಗುತ್ತದೆ. ಹೀಗಾಗಲು ಆ ಸೂರ್ಯನ ವಿಗ್ರಹವೇ ಕಾರಣ ಅಂತ ಅರ್ಥೈಸಿಕೊಂಡು ದೇವಾಲಯವನ್ನೇ ಧ್ವಂಸಗೊಳಿಸಿ ಆ ವಿಗ್ರಹವನ್ನು ನಾಶ ಮಾಡುತ್ತಾರೆ. ಹೀಗೆ ಮಾಡಿ ತಮ್ಮ ನೌಕಾ ಮಾರ್ಗವನ್ನು ಸರಿಪಡಿಸಿಕೊಳ್ಳುತ್ತಾರೆ. ಈ ಬೃಹತ್ ದೇವಾಲಯದ ಹಿಂದೆ ಮಹತ್ವವಾದ ಚರಿತ್ರೆಯೊಂದು ಅಡಗಿದೆ. ಇಂದಿನ ಈ ವಿಡಿಯೋದಲ್ಲಿ ಈ ಮಹಾನ್ ದೇವಾಲಯದ ಬಗ್ಗೆ ಹೇಳ ಹೊರಟಿದ್ದೇವೆ. ಈ ಕೊನಾರ್ಕ್ ಸೂರ್ಯ ದೇವಾಲಯ ರಹಸ್ಯವೇನು? ಇದನ್ನು ಕಟ್ಟಿಸಿದ್ದು ಯಾರು? ಕಟ್ಟಲು ಕಾರಣವೇನು? ಇದನ್ನು ಧ್ವಂಸ ಮಾಡಿದ್ದು ಯಾರು? ಅದಕ್ಕೆ ಕಾರಣವೇನು? ಈ ದೇವಾಲಯ ಇರೋದಾದ್ರೂ ಎಲ್ಲಿ? ಕೇವಲ ಭಾರತೀಯರಲ್ಲದೆ ಪ್ರಪಂಚದಾದ್ಯಂತ ಇರುವ ಪ್ರವಾಸಿಗರೆಲ್ಲರೂ ಈ ದೇವಾಲಯವನ್ನು ನೋಡಲೇಬೇಕಾಗಿ ಮಾರ್ಪಟ್ಟಿದ್ದು ಹೇಗೆ? ಈ ದೇವಾಲಯದ ಕುರಿತಾದ ಎಲ್ಲ ರೋಚಕ ಸಂಗತಿಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ಕೊನಾರ್ಕ್ ಸೂರ್ಯ ದೇವಾಲಯವನ್ನು ನಮ್ಮ ಭಾರತ ದೇಶದ ಒರಿಸ್ಸಾ ರಾಜ್ಯದ ಪೂರಿ ಜಿಲ್ಲೆಯ ಕೊನಾರ್ಕ್ ಎಂಬ ಪಟ್ಟಣದಲ್ಲಿ ಇದೆ. ಹಾಗೆಯೇ ಪೂರಿ ಜಗನ್ನಾಥ ದೇವಾಲಯದಿಂದ ಈ ಕೊನಾರ್ಕ್ನ ಸೂರ್ಯ ದೇವಾಲಯವು 85 ಕಿಲೋಮೀಟರ್ ದೂರದಲ್ಲಿದೆ. ಈ ಆಲಯವನ್ನು ಸಮುದ್ರದ ತೀರ ಹತ್ತಿರಕ್ಕೆ ನಿರ್ಮಿಸಲಾಗಿದೆ. ಈ ಆಲಯವು ಒಂದು ದೊಡ್ಡ ರಥದ ಆಕಾರವನ್ನು ಹೊಂದಿರುವುದರಿಂದ ಇದನ್ನು ದೇವರ ರಥಾಲಯವೆಂದು ಕರೆಯಲಾಗಿದೆ. ಇನ್ನು ಈ ದೇವಾಲಯಕ್ಕೆ ಕೊನಾರ್ಕ್ ಸೂರ್ಯ ದೇವಾಲಯ ಎಂಬ ಹೆಸರು ಹೇಗೆ ಬಂತು? ಈ ಆಲಯವನ್ನು ಸೂರ್ಯ ದೇವನಿಗೆ ಅಂಕಿತ ಮಾಡಿ ಕಟ್ಟಲಾಗಿದೆ. ಕೊನಾರ್ಕ್ ಎಂಬ ಪದವು ಕೋನ ಮತ್ತು ಆರ್ಕ ಎಂಬ ಎರಡು ಸಂಸ್ಕೃತ ಪದಗಳಿಂದ ಬಂದಿದ್ದು, ಕೋನ ಅಂದರೆ ಮೂಲೆ ಎಂದರ್ಥ, ಆರ್ಕ ಎಂದರೆ ಸೂರ್ಯ ಎಂದರ್ಥ. ಸೂರ್ಯನಿಗೆ ಅನುಕೂಲವಾಗುವಂತೆ ಸೂರ್ಯನಿಗೆ ಸಮರ್ಪಿಸಿ ಈ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿರುವುದರಿಂದ ಕೊನಾರ್ಕ ಎಂಬ ಹೆಸರು ಬಂತು ಎಂದು ಹೇಳಬಹುದು.
ಈ ಪುರಾತನ ದೇವಾಲಯವನ್ನು ಕ್ರಿಸ್ತಶಕ 1250ರಲ್ಲಿ ಗಂಗರಾಜನ ಮನೆತನಕ್ಕೆ ಸೇರಿದ್ದ ಒಂದನೇ ನರಸಿಂಹದೇವ ಎಂಬ ಮಹಾರಾಜನು ನಿರ್ಮಾಣ ಮಾಡಿದನೆಂದು ಹೇಳಲಾಗುತ್ತದೆ. ಸರಿಸುಮಾರು 1200 ಕಾರ್ಮಿಕರು ಸೇರಿ ಇದನ್ನು ನಿರ್ಮಾಣ ಮಾಡಿದರು ಅಂತ ಹೇಳಲಾಗ್ತದೆ. ಸರಿಸುಮಾರು 12 ವರ್ಷಗಳ ನಿರಂತರ ಪ್ರಯತ್ನದ ಫಲವಾಗಿ ಈ ದೇವಾಲಯ ನಿರ್ಮಾಣವಾಗಿತ್ತು ಎಂದು ಇತಿಹಾಸ ನಮಗೆ ತಿಳಿಸಿಕೊಡುತ್ತದೆ. ಈ ಸುಂದರ ದೇವಾಲಯಗಳ ಹಿಂದೆ ಅದ್ಭುತವಾದಂತಹ ಕಥೆಗಳು ಅಡಗಿವೆ. ಅವುಗಳನ್ನು ಒಂದೊಂದಾಗಿಯೇ ತಿಳಿಯುತ್ತಾ ಹೋಗೋಣ. ಸರಿಸುಮಾರು 13ನೇ ಶತಮಾನದ ಸುಮಾರಿನಲ್ಲಿ ಭಾರತ ದೇಶದ ಸಾಕಷ್ಟು ಪ್ರಾಂತ್ಯಗಳನ್ನು ಮುಸ್ಲಿಂ ರಾಜರು ಯುದ್ಧದಲ್ಲಿ ಗೆದ್ದು ಆಕ್ರಮಿಸಿಕೊಂಡಿದ್ದು, ಈ ಶಕ್ತಿವಂತ ಮುಸ್ಲಿಂ ರಾಜರಿಗೆ ಪೈಪೋಟಿ ನೀಡಲು ಭಾರತದ ರಾಜರಿಗೆ ಕಷ್ಟವಾಗತೊಡಗಿತ್ತು. ಇದರ ಸಂಪೂರ್ಣ ಲಾಭ ಪಡೆದದ್ದು ಮಾತ್ರ ಕಲಹಪದ ಮುಸ್ಲಿಂ ರಾಜರುಗಳು ಮಾತ್ರ. ಆಕ್ರಮಿಸಿಕೊಂಡಂತಹ ಸ್ಥಳಗಳಲ್ಲೆಲ್ಲ ಹಿಂದೂ ಸಂಪ್ರದಾಯವನ್ನು ನಾಶ ಮಾಡುತ್ತಾ ಹೋದರು. ವಿಕೃತಿಯ ಒಂದು ಭಾಗವೇ ಆ ರಾಜರು ಸಿಕ್ಕ ಸಿಕ್ಕ ದೇವಾಲಯಗಳನ್ನು ಧ್ವಂಸಗೊಳಿಸುತ್ತಿದ್ದರು. ಇವುಗಳ ಪರಿಣಾಮವಾಗಿ ಹಿಂದೂ ಧರ್ಮ ಒರಿಸ್ಸಾ ರಾಜ್ಯದಲ್ಲಿ ಎಲ್ಲಿ ಅಂತ್ಯ ಕಾಣುತ್ತದೆಯೋ ಎಂಬ ಚಿಂತೆ ಆ ರಾಜನದಾಗಿತ್ತು. ಹಾಗಾಗಿಯೇ ಆ ಮುಸ್ಲಿಂ ರಾಜರೊಡನೆ ಹೋರಾಟ ಮಾಡುವ ನಿರ್ಧಾರಕ್ಕೆ ಮುಂದಾಗುತ್ತಾನೆ. ರಾಜನಾದಂತಹ ನರಸಿಂಹದೇವ ಮೊದಲು ಮುಸ್ಲಿಂ ಪಾಲಕನಾದಂತಹ ತುಕನ್ ಖಾನ್ ಎಂಬುವನ ಮೇಲೆ ದಾಳಿ ಮಾಡುತ್ತಾನೆ. ಹೀಗೆ ತನ್ನ ಸೈನ್ಯದಿಂದ ಒಬ್ಬೊಬ್ಬ ಮುಸ್ಲಿಂ ರಾಜರೊಂದಿಗೆ ಸೆಣಸಾಡಿ ಇಡೀ ಪ್ರಾಂತ್ಯವನ್ನು ಗೆದ್ದುಕೊಳ್ಳುತ್ತಾನೆ. ಗೆದ್ದುಕೊಂಡ ಖುಷಿ ಅವನಲ್ಲಿ ಪಾರವೇ ಇರಲಿಲ್ಲ. ಯುದ್ಧವನ್ನು ಗೆದ್ದೆ ಎಂಬ ಖುಷಿಗಿಂತ ತನ್ನ ರಾಜ್ಯವನ್ನು ದಾಳಿಕೋರರಿಂದ ರಕ್ಷಿಸಿ ಹಿಂದೂ ಧರ್ಮವನ್ನು ಕಾಪಾಡಿಕೊಂಡೆ ಎಂಬ ಹೆಮ್ಮೆ ಅವನಲ್ಲಿ ಆವರಿಸಿತ್ತು. ಈ ವಿಜಯದ ಸಂಕೇತವಾಗಿ ತನ್ನ ರಾಜ್ಯದಲ್ಲಿ ಒಂದು ದೇವಾಲಯವನ್ನು ಸ್ಥಾಪಿಸಲು ಮುಂದಾಗುತ್ತಾರೆ. ತನ್ನ ಇಷ್ಟ ದೇವನಾದ ಸೂರ್ಯದೇವನಿಗಾಗಿಯೇ ಈ ದೇವಾಲಯವನ್ನು ಸಮರ್ಪಣೆ ಮಾಡಬೇಕೆಂಬ ಮಹದಾಶಯವನ್ನು ಹೊತ್ತಿರುತ್ತಾರೆ. ನರಸಿಂಹದೇವ ಹೀಗೆ ನಿರ್ಮಾಣ ಮಾಡಿದ್ದೇ ಈ ಕೊನಾರ್ಕ್ನ ಸೂರ್ಯ ದೇವಾಲಯವಾಗಿದೆ. ಈ ದೇವಾಲಯದ ನಿರ್ಮಾಣದ ಹಿಂದಿರುವ ಮತ್ತೊಂದು ಸ್ವಾರಸ್ಯಕರವಾದಂತಹ ಪುಣ್ಯಕಥೆ ಎಂದರೆ, ಶ್ರೀಕೃಷ್ಣ ಪರಮಾತ್ಮನು ತನ್ನ ಮಗನಾದ ಸಾಂಬನು ನದಿಯಲ್ಲಿ ಜಳಕ ಮಾಡುತ್ತಿದ್ದಂತಹ ಗೋಪಿಕೆಯರನ್ನು ನೋಡುತ್ತಾ ನಿಂತಿರುತ್ತಾನೆ. ಇದನ್ನು ಕಂಡ ಶ್ರೀಕೃಷ್ಣ ಪರಮಾತ್ಮನು ಕೋಪಗೊಂಡು ತನ್ನ ಮಗನನ್ನು ಶಪಿಸುತ್ತಾರೆ. ಈ ಶಾಪದಿಂದಲೇ ಸಾಂಬನು ಕುಷ್ಠರೋಗಕ್ಕೆ ಗುರಿಯಾಗುತ್ತಾನೆ. ಈ ವ್ಯಾಧಿಯಿಂದ ಮುಕ್ತನಾಗಲು ಮೈತ್ರಿವನದ ಅಂದರೆ ಈಗಿನ ಕೊನಾರ್ಕ್ನ ಸ್ಥಾನಕ್ಕೆ ಬರುತ್ತಾನೆ. ಅಲ್ಲಿನ ನದಿ ನೀರಿನಲ್ಲಿ ಸ್ನಾನ ಮಾಡುತ್ತಾ ಸೂರ್ಯದೇವನನ್ನು ಪ್ರಾರ್ಥಿಸುತ್ತಾನೆ. ತನ್ನ ರೋಗವನ್ನು ವಾಸಿ ಮಾಡುವಂತೆ ಬೇಡುತ್ತಾನೆ. ಹೀಗೆ ಸತತವಾಗಿ 12 ವರ್ಷಗಳ ಕಾಲ ಸೂರ್ಯದೇವನನ್ನು ಬೇಡುತ್ತಾ ಭಕ್ತಿಯಿಂದ ತಪಸ್ಸು ಮಾಡುತ್ತಾನೆ. ಕಡೆಗೂ ಪ್ರತ್ಯಕ್ಷನಾದ ಸೂರ್ಯದೇವರು ಸಾಂಬನನ್ನು ಆಶೀರ್ವದಿಸಿ ಶಾಪಮುಕ್ತನನ್ನಾಗಿ ಮಾಡುತ್ತಾರೆ. ಇದರಿಂದಾಗಿ ಸೂರ್ಯದೇವನ ಮೇಲೆ ಸಾಂಬ ಆಭಾರಿಯಾಗಿರುತ್ತಾನೆ. ಸಾಂಬನು ಸೂರ್ಯದೇವನಿಗೆ ಎಂದೇ ಒಂದು ದೇವಾಲಯವನ್ನು ನಿರ್ಮಿಸಬೇಕೆಂದು ತೀರ್ಮಾನಿಸುತ್ತಾನೆ. ಈ ಆಲೋಚನೆ ಇದ್ದಂತಹ ಸಂದರ್ಭದಲ್ಲಿಯೇ ಒಂದು ದಿನ ಸಾಂಬ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಸೂರ್ಯದೇವನ ವಿಗ್ರಹ ಒಂದು ದೊರೆಯುತ್ತದೆ. ತಕ್ಷಣವೇ ಆ ವಿಗ್ರಹವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕೆಂದು ನಿರ್ಧಾರ ಮಾಡಿ ಈ ಕೋನಾರ್ಕ್ ಸೂರ್ಯ ದೇವಾಲಯವನ್ನು ನಿರ್ಮಾಣ ಮಾಡಿದನು ಎಂದು ನಮಗೆ ಕತೆ ತಿಳಿಸುತ್ತದೆ. ಆದರೆ ಇಲ್ಲಿ ಈ ವಿಗ್ರಹ ಕಾಣುತ್ತಿಲ್ಲ. ಆ ವಿಗ್ರಹ ಎಲ್ಲಿದೆ, ಆ ವಿಗ್ರಹ ಏನಾಯಿತು ಎಂಬ ಪ್ರಶ್ನೆಗೆ ಇವತ್ತಿಗೂ ರಹಸ್ಯಮಯವಾಗಿಯೇ ಉಳಿದುಕೊಂಡಿದೆ. ಈ ಆಲಯದ ನಿರ್ಮಾಣದ ಪ್ರತ್ಯೇಕತೆಯ ಬಗ್ಗೆ ನೋಡುವುದೇ ಆದರೆ, ಈ ದೇವಾಲಯವನ್ನು ಸೂರ್ಯನ ಕೋನಕ್ಕೆ ಅಂದರೆ ಸೂರ್ಯನ ದಿಕ್ಕಿಗೆ ಅನುಗುಣವಾಗಿ ನಿರ್ಮಿಸಲಾಗಿದೆ. ಈ ಇಡೀ ದೇವಾಲಯ ರಥದ ಆಕಾರದಲ್ಲಿದೆ. ಒಟ್ಟು 12 ಜೊತೆ ರಥಚಕ್ರಗಳು ಇಲ್ಲಿವೆ. 12 ಜೊತೆ ಚಕ್ರಗಳು ವರ್ಷದ 12 ತಿಂಗಳುಗಳನ್ನು ಹಾಗೂ 12 ರಾಶಿಗಳನ್ನು ಸೂಚಿಸುತ್ತವೆ ಹಾಗೂ ದಿನದ 24 ಗಂಟೆಗಳನ್ನು ಕೂಡ ಇವುಗಳು ಸೂಚಿಸುತ್ತವೆ. ಈ ಚಕ್ರಗಳ ಮೇಲೆ ಬೀಳುವ ಸೂರ್ಯನ ಕಿರಣಗಳು ಇವುಗಳ ಆಧಾರದ ಮೇಲೆ ಸಮಯವನ್ನು ನಿರ್ಣಯಿಸುವವರು ಕೂಡ ಇವತ್ತಿನವರೆಗೂ ನಾವು ಕಾಣಬಹುದಾಗಿದೆ. ಈ ರಥವನ್ನು 7 ಕುದುರೆಗಳು ಎಳೆಯುತ್ತಿರುವ ಹಾಗೆ ಶಿಲ್ಪಿಗಳಿಂದ ಕೆತ್ತಿಸಲಾಗಿದೆ. 7 ಕುದುರೆಗಳು ವಾರದ 7 ದಿನಗಳನ್ನು ಸೂಚಿಸುತ್ತವೆ. ಈ ದೇವಾಲಯವನ್ನು ಕೆಂಪು ಗ್ರಾನೈಟ್ ಹಾಗೂ ರೂಪಾಂತರಗೊಂಡ ಕಪ್ಪು ಶಿಲೆ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಈ ಕಲ್ಲುಗಳಿಂದ ಹಾಗೂ ಕೆಂಪು ಗ್ರಾನೈಟ್ನಿಂದ ನಿರ್ಮಿತವಾದಂತಹ ಪ್ರಪಂಚದ ಏಕೈಕ ಆಲಯ ಎಂದರೆ ಇದೊಂದಾಗಿರುತ್ತದೆ. ಇಲ್ಲಿ ಸೂರ್ಯದೇವನ 3 ವಿಗ್ರಹಗಳಿವೆ. ಬಾಲ್ಯ, ಯೌವನ ಹಾಗೂ ವೃದ್ಧಾಪ್ಯವನ್ನು ಇವುಗಳು ನಮಗೆ ಸೂಚಿಸುತ್ತವೆ. ಅಷ್ಟೇ ಅಲ್ಲದೆ ಉದಯಿಸುವ ಸೂರ್ಯ, ಮಧ್ಯಾಹ್ನದ ಸೂರ್ಯ ಹಾಗೂ ಅಸ್ತಮಿಸುವ ಸೂರ್ಯನ ಬಗೆ ಬಗೆಯಾಗಿ ಕಾಣಬಹುದಾಗಿದೆ. ಇನ್ನು ದೇವಾಲಯದ ದ್ವಾರದ ಬಳಿ ನೆಲಕ್ಕೆ 2 ಅಡಿ ಎತ್ತರಕ್ಕೆ ಆನೆಗಳು, ಕೋತಿಗಳು ಹಾಗೂ ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳನ್ನು ಹೋಲುವ ಶಿಲ್ಪಕಲೆಗಳನ್ನು ಕಾಣಬಹುದು. ಇವುಗಳ ಮೇಲ್ಭಾಗದಲ್ಲಿ ವಿವಿಧ ರೀತಿಯ ಸಂಗೀತ ವಾದನ ಮಾಡುತ್ತಿರುವ ಶಿಲ್ಪಕಲೆಗಳು, ನೃತ್ಯ ಮಾಡುತ್ತಿರುವ ಕುಸ್ತಿ ಹಾಗೂ ಇತರ ಯುದ್ಧ ಕಲೆಗಳನ್ನು ಪ್ರದರ್ಶನ ಮಾಡುತ್ತಿರುವ ಶಿಲ್ಪಕಲೆಗಳು ನೋಡುಗರ ಮನಸೂರೆ ಮಾಡುವಂತಿವೆ. ದೇವಾಲಯದ ಮೇಲೆ ಪದ್ಮ ಹಾಗೂ ಲಕ್ಷ್ಮಿ ಕಳಸವು ಆಕರ್ಷಣೀಯವಾಗಿರುವುದನ್ನು ಕಾಣಬಹುದು. ಪ್ರಧಾನ ದ್ವಾರದ ಬಳಿ ಸಿಂಹ ಹಾಗೂ ಆನೆಯ ವಿಗ್ರಹ ವಿಶೇಷವಾಗಿದೆ. ಈ ಆಲಯದ ಎಲ್ಲ ಶಿಲ್ಪಕಲೆಗಳು ಕಳಿಂಗ ಸಾಮ್ರಾಜ್ಯದ ಶಿಲ್ಪಕಲೆಗಳ ಸಂಸ್ಕೃತಿಯನ್ನು ಸಾರುತ್ತಿರುತ್ತವೆ. ಈ ದೇವಾಲಯವನ್ನು ಯಾರು ಯಾಕೆ ಧ್ವಂಸ ಮಾಡಿದ್ರು? ಈ ಪ್ರಶ್ನೆಗೆ ಉತ್ತರಿಸುವ ಮೊದಲು ಈ ದೇವಾಲಯದ ಪ್ರಮುಖ ವಿಶೇಷತೆಯೊಂದನ್ನು ತಿಳಿದುಕೊಳ್ಳಬೇಕು. ಅದೇನೆಂದರೆ ಇಡೀ ದೇವಾಲಯದಲ್ಲಿ ಅತ್ಯದ್ಭುತ ಅಂದರೆ ಗರ್ಭಗುಡಿ. ಹೌದು, ಗರ್ಭಗುಡಿಯ ಮೇಲ್ಭಾಗದಲ್ಲಿ 52 ಟನ್ ತೂಕದ ಅಯಸ್ಕಾಂತವನ್ನು ಫಿಕ್ಸ್ ಮಾಡಲಾಗಿರುತ್ತದೆ ಹಾಗೂ ಕಬ್ಬಿಣದ ಪ್ಲೇಟ್ಗಳಿಂದ ಅತ್ಯಂತ ಕ್ರಮಬದ್ಧವಾಗಿ ಜೋಡಿಸಲಾಗಿರುತ್ತದೆ. 2 ಕಬ್ಬಿಣದ ಪ್ಲೇಟ್ಗಳ ನಡುವೆ ಮ್ಯಾಗ್ನೆಟ್ ಅನ್ನು ಇರಿಸಲಾಗಿದೆ. ಈ ಸೂಕ್ಷ್ಮ ವಿನ್ಯಾಸದ ಸಹಾಯದಿಂದಲೇ ಕಬ್ಬಿಣದ ಸೂರ್ಯ ವಿಗ್ರಹವನ್ನು ಈ ಮ್ಯಾಗ್ನೆಟ್ನ ಸಹಾಯದಿಂದಲೇ ಗಾಳಿಯಲ್ಲಿ ತೇಲುವ ಹಾಗೆ ಮಾಡಲಾಗಿರುತ್ತದೆ ಎಂದು ತಿಳಿದುಬರುತ್ತದೆ. ನೆಲದ ಮೇಲೆ ನಿಲ್ಲದೆ ಹಾಗೆ ಗಾಳಿಯಲ್ಲಿ ಆ ವಿಗ್ರಹ ತೇಲುತ್ತಿತ್ತು. ಅಷ್ಟೇ ಅಲ್ಲದೆ ಸೂರ್ಯನ ವಿಗ್ರಹದ ತಲೆಯ ಮೇಲ್ಭಾಗದಲ್ಲಿ ಕಿರೀಟದ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವ ಹಾಗೆ ಮಾಡಲಾಗಿತ್ತು.
ಕಿರೀಟದ ಮೇಲೆ ಸೂರ್ಯನ ಕಿರಣ ತಾಗುತ್ತಿತ್ತು. ಈ ಕಿರಣಗಳು ಇಡೀ ದೇವಾಲಯಕ್ಕೆ ಬೆಳಕು ಚೆಲ್ಲುತ್ತಿತ್ತು. ಆ ಬೆಳಕು ಇಡೀ ದೇವಾಲಯಕ್ಕೆ ಪ್ರಕಾಶಮಾನವಾಗಿ ಹೊಳೆಯುತ್ತಿತ್ತು. ಹೀಗೆ ಪ್ರಚಲಿತಗೊಂಡ ಈ ದೇವಾಲಯದ ಮೇಲೆ ಮುಸ್ಲಿಂ ರಾಜರುಗಳ ಕಣ್ಣು ಬೀಳುತ್ತದೆ. ಹೇಗಾದರೂ ಮಾಡಿ ಇದನ್ನು ವಶಪಡಿಸಿಕೊಳ್ಳುವ ಸಲುವಾಗಿ 17ನೇ ಶತಮಾನದಲ್ಲಿ ದಾಳಿ ಮಾಡೇ ಬಿಡ್ತಾರೆ. ಈ ದಾಳಿಯ ತರುವಾಯ ಒಂದಷ್ಟು ಬಲಿಷ್ಠವಾಗಿದ್ದಂತಹ ಈ ದೇವಾಲಯದ ಮೇಲೆ ಪೋರ್ಚುಗೀಸ್ ದೊರೆಗಳು ತಮ್ಮ ನೌಕಾಪಡೆಯೊಂದಿಗೆ ಹತ್ತಿರದ ಸಮುದ್ರ ಮಾರ್ಗವಾಗಿ ಸಂಚರಿಸುತ್ತಿರುವಾಗ ತಮ್ಮ ದಿಕ್ಸೂಚಿಯು ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುತ್ತದೆ. ಇದರಿಂದಾಗಿ ನೌಕೆಯ ಮುಂದಿನ ಸಂಚಾರಕ್ಕೆ ತಡೆಯಾಗುತ್ತದೆ. ಈಗಾಗಲೂ ಆ ಸೂರ್ಯನ ವಿಗ್ರಹವೇ ಕಾರಣ ಎಂದು ಅರ್ಥೈಸಿಕೊಂಡು ದೇವಾಲಯವನ್ನೇ ಧ್ವಂಸಗೊಳಿಸಿ ಆ ವಿಗ್ರಹವನ್ನು ನಾಶ ಮಾಡುತ್ತಾರೆ. ಹೀಗೆ ಉನ್ನತವಾದ ಈ ದೇವಾಲಯ ಹಾಳಾಗಿ ಹೋಗುತ್ತದೆ. ಈಗ ಕಾಣಸಿಗೋದು ಕಾಲು ಭಾಗ ಮಾತ್ರವಷ್ಟೇ. ಅಷ್ಟರ ಮಟ್ಟಿಗೆ ಹಾಳಾಗಿದ್ರೂ ತನ್ನ ಮಹತ್ವವನ್ನು ಕಳೆದುಕೊಳ್ಳದೆ ಈ ದೇವಾಲಯ ಯುನೆಸ್ಕೋ ಪಟ್ಟಿಗೆ 1984ರಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರುತ್ತದೆ. ಇದಾಗಿತ್ತು ಈ ಒಂದು ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇಂತಹುದೇ ಆದಂತಹ ಕುತೂಹಲಕಾರಿ ಸಂಗತಿಗಳೊಂದಿಗೆ ನಾನು ನಿಮ್ಮೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳೊಂದಿಗೆ.